ನಮಗೆ ಡಿ ಕೆ ಸುರೇಶ್ ಉತ್ತಮವಾದಂಥ ಕೆಲಸಗಳನ್ನು ಮಾಡಿದ್ದಾರೆ. ತನ್ನ ಯಾರ ಕೈಲೂ ಹೊಗಳಿಸ್ಕೊಳ್ಳದೆ ಏಳಿಸ್ಕೊಳ್ಳದೆ ಬಹಳ ಉತ್ತಮವಾದಂಥ ಕೆಲಸವನ್ನ ಡಿ ಕೆ ಸುರೇಶ್ ಅವರು ಮಾಡಿದ್ದಾರೆ. ಉತ್ತಮವಾದಂಥ ಫಸಲನ್ನ ಈ ತಾಲೂಕಿಗೆ ಮತ್ತು ಈ ಕ್ಷೇತ್ರಕ್ಕೆ ಎರಡು ಎರಡೂವರೆ ಲಕ್ಷದ ಮುಂಚೂಣಿಯಲ್ಲಿ ಗೆಲ್ತಕ್ಕಂಥ ಒಂದು ಶಕ್ತಿ. ಇಲ್ಲಿ ಬಿಜೆಪಿ ದಿಕ್ಕೇ ಇಲ್ಲ, ಜೆ ಡಿ ಎಸ್ ದಿಕ್ಕಿಲ್ಲ. ರೈತರಿಗೆ ಕೊಡ್ತಕ್ಕಂಥ ಕಾಮ ಅನೇಕ ಯೋಜನೆಗಳು. ಡಿ ಕೆ ಸುರೇಶ್ ಪಾರ್ಲಿಮೆಂಟ್ಗೆ ಹೋಗ್ಬೇಕು. ಬ್ರಹ್ಮ ವಿಷ್ಣು ಮಹೇಶ್ವರ ಇದ್ದಾರೆ ಈ ಕ್ಷೇತ್ರದಲ್ಲಿ. ಮಹೇಶ್ವರ ಡಿ ಕೆ ಸುರೇಶ್ ಅವರು ಬಡವರಲ್ಲಿ ಬಡವರು, ಐದು ಗ್ಯಾರಂಟಿ ಇದೆ. ಕಾಂಗ್ರೆಸ್ ನಲ್ಲಿ ಒಂಬತ್ತರಿಂದ ಹತ್ತು ಸೀಟ್ ಗೆಲ್ತಾರೆ, ಅದ್ರಲ್ಲಿ ಏನು ಅನುಮಾನ ಇಲ್ಲ. ಯಾರಿಗೂ ಕೊಲೆ ಮಾಡಿಲ್ಲ, ದರೋಡೆ ಮಾಡಿಲ್ಲ, ಲೂಟಿ ಮಾಡಿಲ್ಲ, ಉತ್ತಮವಾಗಿ ಕೆಲಸ ಕಾರ್ಯಗಳನ್ನ ಮಾಡಿಕೊಂಡು ಹೋಗ್ತಾ ಇದ್ದಾನೆ.
ಸರ್, ಇನ್ನೇನು ಕೆಲವೇ ದಿನಗಳಲ್ಲಿ ಎಂ ಪಿ ಎಲೆಕ್ಷನ್ ಬರ್ತಾ ಇದೆ. ನಿಮ್ಮ ಕ್ಷೇತ್ರದ ಎಂ ಪಿ ಯಾರಾಗಬೇಕು ಸರ್?
ನಮಗೆ ಡಿ ಕೆ ಸುರೇಶ್ ಅವರು ಎಂ ಪಿ ಆಗಬೇಕು ಅಂತ ಬಯಸ್ತೀವಿ.
ಏನಕ್ಕೆ ಸರ್ ಡಿ ಕೆ ಸುರೇಶ್ ಅವರನ್ನೇ?
ಅವರು ಬಹಳ ಮುಗ್ಧವಾಗಿ ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ, ಉತ್ತಮವಾದಂಥ ಕೆಲಸಗಳನ್ನು ಮಾಡಿದ್ದಾರೆ. ಒಬ್ಬ ಯುವ ನೇತಾರರು, ಯುವ ಶಕ್ತಿ ಇರ್ತಕ್ಕಂಥವ್ರು, ರಾಷ್ಟ್ರ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ಮಿಂಚಿದ್ದಾರೆ.
ಓಕೆ
ಅವ್ರು ಮಾಡಿರ್ತಕ್ಕಂಥ ಅಮೋಘವಾದಂಥ ಕಾರ್ಯಕ್ರಮಗಳು ಈ ತಾಲೂಕಿನಲ್ಲಿ ಬಹಳ ಉತ್ತಮವಾಗಿ ನಡೆದಿದೆ. ಯಾರಿಗೂ ಹೇಳಲ್ಲ, ಯಾರಿಗೂ ಕೇಳಲ್ಲ, ಬಹಳ ತೆರೆಮರೆಯಲ್ಲಿ ಕೆಲಸ ಮಾಡಿರ್ತಕ್ಕಂಥ ವ್ಯಕ್ತಿ. ಸುಮಾರು ಎಂಟುನೂರ ಎಂಬತ್ತು ಕಿಲೋಮೀಟರ್ಗಳ ತಾರು ಡಾಂಬರೀಕರಣಗಳನ್ನು ಮಾಡಿದ್ದಾರೆ ಈ ತಾಲೂಕಿಗೆ.
ಓಕೆ
ಎಲ್ಲ ಸಂಗಮದಿಂದ ಹಿಡಿದು ಮೇಕೆದಾಟಿಂದ ಹಿಡಿದು ಈ ಕಡೆ ಮಳವಳ್ಳಿ ಸೈಡ್ ಗಂಟೆ ಹಿಡಿದು ಈ ಕಡೆ ಕುಣಿಗಲ್ ಗಂಟೆ ಹಿಡಿದು ಕನಕಪುರ ತಾಲೂಕಿನಲ್ಲಿ ಒಳಚರಂಡಿಗಳಿರ್ಬೋದು, ನೀರಾವರಿ ಸೌಲಭ್ಯಗಳನ್ನು, ಕುಡಿಯುವ ನೀರಿರ್ಬೋದು, ಕೆರೆ ಕಟ್ಟೆಗಳನ್ನ ನೀರು ತುಂಬಿರ್ತಕ್ಕಂಥದ್ದು ಇರ್ಬೋದು, ಭಾಳ ಉತ್ತಮವಾದ ಕೆಲಸನ ಯಾರ ಕೈಲೂ ಹೊಗಳಿಸ್ಕೊಳ್ಳದೆ ಏಳಿಸ್ಕೊಳ್ಳದೆ ಭಾಳ ಉತ್ತಮವಾದಂಥ ಕೆಲಸವನ್ನು ಡಿ ಕೆ ಸುರೇಶ್ ಅವರು ಮಾಡಿದ್ದಾರೆ. ಆ ದೃಷ್ಟಿಲಿ ಈ ತಾಲೂಕಿನ ಜನ ಇಲ್ಲಿ ಸುಮಾರು ಅವರ ಅಣ್ಣನಿಗೆ ಎಷ್ಟು ಮತವನ್ನು ಕೊಟ್ಟಿದ್ರು ಅಷ್ಟೇ ಮತವನ್ನು ಒಂದು ಲಕ್ಷದ ಇಪ್ಪತ್ತು ಸಾವಿರ ಮತಗಳು ಈ ತಾಲೂಕಿನಲ್ಲಿ, ಈ ವಿಧಾನಸಭಾ ಕ್ಷೇತ್ರದಲ್ಲಿ ಅಷ್ಟೇ ಮತವನ್ನು ಕೊಡ್ತಕ್ಕಂಥ ಶಕ್ತಿಯನ್ನು ಈ ಕ್ಷೇತ್ರದಲ್ಲಿ ಹೊಂದಿದ್ದಾರೆ.
ಸರ್, ಈಗ ಬಿಜೆಪಿ ಕಡೆಯಿಂದ ಡಾಕ್ಟರ್ ಮಂಜುನಾಥ್ ಅವರು ಅವ್ರದ್ದೇ ಆದಂತಹ ಕ್ಷೇತ್ರ.
ಭಾಳ ಉತ್ತಮವಾದಂಥ ವ್ಯಕ್ತಿ. ಈಗ ಅವ್ರ ಬಗ್ಗೆ, ಮಂಜುನಾಥ್ ಬಗ್ಗೆ ಹೇಳ್ತಕ್ಕಂಥದ್ದು ಏನಿಲ್ಲ. ಪಾಪ ಅಮಾಯಕವಾದಂಥ ವ್ಯಕ್ತಿಯನ್ನು ರಾಜಕೀಯಕ್ಕೆ ತಂದು ಇಲ್ಲಿ ಭಾಳ ಬಲಿಪಶು ಮಾಡಿದ್ದಾರೆ.
ಓಕೆ
ನಾವು ರಾಜಕೀಯವಾಗಿ ದೂಷಣೆ ಮಾಡ್ತಕ್ಕಂಥದ್ದು ಯಾವ ಶಕ್ತಿ ಫಲ ಕೊಡುತ್ತೆ. ಇವತ್ತು ನಾವು ತೆಂಗಿನ ಮರ ಹಾಕಿದ್ದೀವಿ, ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಕಾಲ ಆಗಿದೆ. ಒಳ್ಳೆ ಉತ್ತಮವಾದಂಥ ಫಸಲು ಕೊಡ್ತಾ ಇದ್ದಾರೆ. ಭಾಳ ಉತ್ತಮವಾದಂಥ ತಳಿ ಅಂತ ತಿಪಟೂರು ತಳಿ. ಯಾಕೆ ಅಂದರೆ ಡಿ ಕೆ ಸುರೇಶ್ ಅವರು ತಿಪಟೂರು ತಳಿ, ಉತ್ತಮವಾದಂಥ ಫಸಲನ್ನು ಈ ತಾಲೂಕಿಗೆ ಮತ್ತು ಈ ಕ್ಷೇತ್ರಕ್ಕೆ, ಏನು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿರ್ತಕ್ಕಂಥ ಈ ಲೋಕಸಭಾ ಕ್ಷೇತ್ರದಲ್ಲಿ ಉತ್ತಮವಾದಂಥ ಕೆಲಸವನ್ನು ಮಾಡಿದ ಒಡನಾಟದಲ್ಲಿ ಇವತ್ತು ಅಣ್ಣ ಮುಂದಿನ ಮುಖ್ಯಮಂತ್ರಿ ಆಗ್ತಾರೆ.
ಓಕೆ ಓಕೆ
ಈ ತಾಲೂಕಿನಲ್ಲಿ ಹೆಚ್ಚಿನ ಕೆಲಸ ಮಾಡ್ಬೋದು. ಈಗಾಗಲೇ ಡಿ ಸಿ ಎಂ ಆಗಿದ್ದಾರೆ. ಅವರು ಕೂಡ ಉತ್ತಮ. ಶಿವಕುಮಾರ್ ಅಂತವ್ರನ್ನ ಹತ್ತು ಪಟ್ಟು ಮೀರಿಸ್ತಕ್ಕಂಥ ರಾಜಕಾರಣದಲ್ಲಿ ರಾಜಕೀಯ ಮಾಡುವಂಥ ವ್ಯಕ್ತಿ.
ಹಾಗಾದ್ರೆ ಎಷ್ಟು ಓಟಲ್ಲಿ ಗೆಲ್ಬೋದು ಸರ್?
ಇವರು ಸುಮಾರು ಎರಡು ಎರಡೂವರೆ ಲಕ್ಷದ ಮುಂಚೂಣಿಯಲ್ಲಿ ಗೆಲ್ತಕ್ಕಂಥ ಒಂದು ಶಕ್ತಿ ಇದೆ.
ಯಾವುದೇ ಪೈ ಪೈಪೋಟಿ ಇಲ್ದಲೇ ಗೆಲ್ಬೋದು ಅಂತ ನಿಮ್ಮ?
ಪೈಪೋಟಿ ಇದೆ.
ಓಕೆ
ಇವತ್ತು ರಾಜಕೀಯ ಅಂದಮೇಲೆ ಯಾವುದೇ ಒಂದು ಅಖಾಡಕ್ಕೆ ನಾವು ಕಬಡ್ಡಿ ಟೀಮು, ಈ ಕಡೆ ಹನ್ನೊಂದು ಜನ, ಆ ಕಡೆ ಹನ್ನೊಂದು ಜನ ನಿಂತಿರ್ತೀವಿ. ಕಬಡ್ಡಿ ಆಡಲೇಬೇಕು, ಕ್ಯಾಪ್ಟನ್ ಇದ್ದಾರೆ, ಈ ಕಬಡ್ಡಿ ಆಡ್ತಾರೆ, ರನ್ನಿಂಗ್ ಮೇಲೆ ಹೋಗ್ತಾರೆ.
ಓಕೆ ಓಕೆ
ನಮಗೆ ಉತ್ತಮವಾದಂಥ ಕಬಡ್ಡಿ ಆಡುವಂಥ ಒಳ್ಳೆ ಪಟುಗಳಿದ್ದಾವೆ. ಆ ಪಟುನಲ್ಲಿ ನಾವು ಗೆಲ್ತೀವಿ ಅಂತ ನಮಗೆ ಉತ್ತಮವಾದಂಥ ಆಸೆ ಇದೆ.
ಏನಕ್ಕೆ ಅಂದ್ರೆ ಸರ್, ಈಗ ಬಿಜೆಪಿ ಮತ್ತೆ ಜೆ ಡಿ ಎಸ್ ಎರಡೂ ಮೈತ್ರಿಯಾಗಿ ಕ್ಯಾಂಡಿಡೇಟ್ ಅಭ್ಯರ್ಥಿ ಆಗಿದ್ದಾರೆ.
ಅದೇನು ಲೆಕ್ಕಕ್ಕೆ ಬರಲ್ಲ. ಇಲ್ಲಿ ಬಿ ಜೆ ಪಿ ದಿಕ್ಕೇ ಇಲ್ಲ, ಜೆ ಡಿ ಎಸ್ಸು ದಿಕ್ಕಿಲ್ಲ. ತಾವು ಯೋಚನೆ ಮಾಡಿ, ಇಲ್ಲಿ ಇಪ್ಪತ್ತು ಸಾವಿರ ಹೋದ ಸಲ ತಗೊಂಡು ಠೇವಣಿ ಕಳ್ಕೊಂಡಿದ್ದಾರೆ, ಇಬ್ಬರು ಠೇವಣಿ ಕಳ್ಕೊಂಡಿದ್ದಾರೆ. ಆ ದೃಷ್ಟಿಲಿ ಇಲ್ಲಿ ಮುಂಚೂಣಿಲಿರ್ತಕ್ಕಂಥ ಸುರೇಶ್ ಅವರು ಉತ್ತಮವಾದಂಥ ಆಡಳಿತಗಾರ, ಸೌಜನ್ಯದಿಂದ ಈ ತಾಲೂಕಿನ ಭಾಳ ಎಲ್ಲಿ ಕೊಳಗಂಡಳ್ಳಿಯಿಂದ ಹಿಡಿದು ಬಿಜ್ಜಳ್ಳಿಯಿಂದ ಹಿಡಿದು ಇಲ್ಲಿವರೆಗೂ ಕನಕಪುರದವರೆಗೂ ನೀವು ನೋಡಿ, ರಸ್ತೆಗಳು ನೋಡಿ, ಒಳಚರಂಡಿಗಳು ನೋಡಿ, ಗ್ರಾಮೀಣ ಪ್ರದೇಶದಲ್ಲಿ ಇಂಗುಗುಂಡಿ ಇರ್ಬೋದು, ಮತ್ತು ರೈತರಿಗೆ ಕೊಡ್ತಕ್ಕಂಥ ಕಾಮ ಅನೇಕ ಯೋಜನೆಗಳು ಕೇಂದ್ರ ಸರ್ಕಾರದ ಇರ್ಬೋದು, ರಾಜ್ಯ ಸರ್ಕಾರ ಒಳನೋಟದಲ್ಲಿ ಕುಂತಿ ಅನೇಕ ಕಾರ್ಯಕ್ರಮಗಳನ್ನ ತಂದಿದ್ದಾರೆ. ಆ ದೃಷ್ಟಿಲಿ ಡಿ ಕೆ ಸುರೇಶ್ ಅವರು ಗೆಲ್ಲತಕ್ಕಂಥ ಸಂಶಯ ಇಲ್ಲ. ಈ ನಾಡಿನಲ್ಲಿ ಸುಮ್ಮನೆ ದುಡ್ಡು ಕೊಟ್ಬಿಡ್ತಾರೆ, ಅಂಡು ಬಿಡ್ತಾರೆ, ಇವೆಲ್ಲ ಸುಳ್ಳು. ಯೋಚನೆ ಮಾಡಿ. ರಾಜಕೀಯವಾಗಿ ಅವರು ದುಡ್ಡು ಕೊಡಲಿ ಬಿಡಲಿ, ಎಲ್ಲ ರಾಜಕೀಯ ಪಕ್ಷ ಮಾಡೋದು ಅದೇ ಅಲ್ವಾ? ಅವರು ದುಡ್ಡು ಕೊಡ್ತಾರೆ, ಇವರು ದುಡ್ಡು ಕೊಡ್ತಾರೆ ಅಲ್ವಾ? ದುಡ್ಡು ಕೊಡೋದು ಒಂದು ಕಡೆ, ಉತ್ತಮವಾದಂಥ ಕೆಲಸವನ್ನು ಡಿ ಕೆ ಸುರೇಶ್ ಅವರು ಮಾಡಿದ್ದಾರೆ. ಈ ಕ್ಷೇತ್ರದಲ್ಲಿ ಅತ್ಯಂತ ಜನಪ್ರಿಯತೆ ಮತವನ್ನು ಪಡೆದು ಮತ್ತೆ ಪಾರ್ಲಿಮೆಂಟ್ಗೆ ಹೋಗ್ತಾರೆ. ಯಾಕೆಂದರೆ ಕರ್ನಾಟಕದಲ್ಲಿ ಈತ ಹೋಗ್ಬೇಕು, ಯಾರು ಡಿ ಕೆ ಸುರೇಶು ಪಾರ್ಲಿಮೆಂಟ್ಗೆ ಹೋಗಬೇಕು, ಇಲ್ಲಿನ ಅನೇಕ ಸಮಸ್ಯೆಗಳು ಬೇಗ ಬಗೆಹರಿಸಬೇಕು. ಇವರು ಇಪ್ಪತ್ತೇಳು ಜನದಲ್ಲಿ ಎಷ್ಟು ಗೆದ್ದಿದ್ರು, ಇಪ್ಪತ್ತಾರು ಜನ ಗೆದ್ದಿದ್ರು, ಏನು ಒಂದು ದಿವಸನೂ ಕೇಳಿಲ್ಲ. ಟೇಬಲ್ನ ಕುತ್ತಿ ಮೋದಿಯವ್ರ ಬಗ್ಗೆ ಆಗಲಿ, ಇಂಡಿಯಾದ ಬಗ್ಗೆ ಆಗಲಿ, ಯಾವುದೇ ಒಂದು ವಿರೋಧ ಪಕ್ಷದ ನಾಯಕ ಕೇಳಿರ್ತಕ್ಕಂಥ ಒಂದು ಶಕ್ತಿನ ಒಂದು ಯುವ ಶಕ್ತಿ ಯುವ ಪೀಳಿಗೆಯಲ್ಲಿ ಉಟ್ಕೊಂಡಿದ್ದಾನೆ. ಇವನ ಬಗ್ಗೆ ನಾವು ಏನೂ ಇಲ್ಲ. ನಮ್ಮ ಸಮಾಜದ ಒಕ್ಕಲಿಗ ಸಮುದಾಯದಲ್ಲಿ ಕರ್ನಾಟಕ ರಾಜ್ಯಾದ್ಯಂತ ಒಕ್ಕಲಿಗರ ಮಹಾನೇತಾರರಾಗಿ ಬೆಳೀಲಿ, ಈ ತಾಲೂಕಿನಲ್ಲಿ ವೀರ ವಿಜಯ ಪದಕ ಆರಿಸಲಿ. ಇಲ್ಲಿ ಒಂದು ಕೆಲಸ, ಬ್ರಹ್ಮ ವಿಷ್ಣು ಮಹೇಶ್ವರ ಇದ್ದಾರೆ ಈ ಕ್ಷೇತ್ರದಲ್ಲಿ.
Okay
Brahma Shriman D K Shivakumar ಅವರು, Maheshwara D K Suresh ಅವರು, ಮತ್ತೊಬ್ಬ ಎಮ್ ಎಲ್ ಸಿ ಅವರು ಬ್ರಹ್ಮ ವಿಷ್ಣು ಮಹೇಶ್ವರ.
okay
ಈ ಮೂರು ಜನ ಅಖಂಡವಾದಂಥ ಕೆಲಸವನ್ನು ಕಾರ್ಯಕ್ರಮಗಳನ್ನ ಮಾಡ್ತಾರೆ, ಉತ್ತಮವಾದಂಥ ಕೆಲಸವನ್ನು. ಯಾಕೆಂದರೆ ಎಮ್ ಎಲ್ ಸಿ ಇದ್ದಾರೆ, ಎಮ್ ಎಲ್ ಎ ಇದ್ದಾರೆ, ಎಂ ಪಿ ಇದ್ದಾರೆ, ಸಾಲದಕ್ಕೆ ಡಿ ಸಿ ಎಮ್ ಇದ್ದಾರೆ, ಮುಂದೆ ಆಗ್ತಕ್ಕಂಥ ಒಂದು ಮುಖ್ಯಮಂತ್ರಿ ಸ್ಥಾನವನ್ನು ಪಡೀತಕ್ಕಂಥ ಅಣ್ಣ ಇದ್ದಾನೆ. ಈ ಕೆಲಸ ಕಾರ್ಯಕ್ಕೆ ತೊಂದರೆ ಇಲ್ಲ ಅಂತ ಹೇಳಿ ಬಡವರಲ್ಲಿ ಬಡವರು ಐದು ಗ್ಯಾರಂಟಿ ಇದೆ. ಪ್ರತಿ ತಾಯಂದಿರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಇವತ್ತು ಮನೆಗಳಲ್ಲಿ ವಿದ್ಯುತ್ ಶಕ್ತಿ ಇಲ್ಲ, ಅವ್ರಿಗೆ ಎರಡು ಸಾವಿರ ಕೊಡ್ತಾ ಇದ್ದಾರೆ, ವಿದ್ಯಾರ್ಥಿಗಳು ಕೊಡ್ತಾ ಇದ್ದಾರೆ. ತಾವು ಚಿಂತೆ ಮಾಡಬೇಕು. ಸೊ ನಾರಶಕ್ತಿ ಏನೋ ಬಸ್ಸು ಇದೆಲ್ಲ ಇದೆ. ಸೊ ಹಳ್ಳಿಗಳಲ್ಲಿ ಮಾತಾಡ್ತಾರೆ, ಏನಪ್ಪ ಯಾವ ಸರ್ಕಾರನೂ ಬಂದಿಲ್ಲ, ಇಷ್ಟೊಂದು ದುಡ್ಡು ಹೆಂಗೆ ಕೊಡ್ತಾರೆ, ಹೆಂಗೆ ಮೇಂಟೈನ್ ಮಾಡ್ತಾರೆ, ನಮ್ಮ ಮನೆಗೆ ಹತ್ತು ಸಾವಿರದಿಂದ ಹದಿನೈದು ಸಾವಿರ ಬರ್ತದೆ ಅಕ್ಕಿ ಕಾಸು ಎಲ್ಲ ಸೇರಿ. ಇದನ್ನು ಸರ್ಕಾರ ಉತ್ತಮವಾಗಿ ಆಡಳಿತವನ್ನು ಮಾಡ್ತಾರೆ. ಅವ್ರ ಗ್ಯಾರಂಟಿ ಏನೇ ಇರಲಿ, ಆ ಒಂದು ಶಕ್ತಿಯುತವಾಗಿ ಇವತ್ತೆಲ್ಲರಿಗೂ ತಲುಪ್ತಾ ಇದೆ. ಆ ದೃಷ್ಟಿಯಲ್ಲಿ ಎಲ್ಲರೂ ಓಟ್ ಹಾಕ್ತಾರೆ. ಇಲ್ಲಿ ನೈಂಟಿ ನೈನ್ ಪರ್ಸೆಂಟು ಉತ್ತಮವಾಗಿ ಓಟ್ ಹಾಕ್ತಾರೆ.
ರಾಜ್ಯದಲ್ಲಿ ಹಂಗಾದ್ರೆ ಎಷ್ಟು ಸೀಟ್ ಬರ್ಬೋದು ಸರ್ ಕಾಂಗ್ರೆಸ್?
ಕಾಂಗ್ರೆಸ್ನಲ್ಲಿ ಒಂಬತ್ತರಿಂದ ಹತ್ತು ಸೀಟ್ ಗೆಲ್ತಾರೆ.
ಓಕೆ, ಕೇಂದ್ರದಲ್ಲಿ ಟೋಟಲಿ?
ಕೇಂದ್ರದಲ್ಲಿ ನಾವು ಹೇಳೋಕ್ಕಾಗಲ್ಲ ಸರ್. ಕೇಂದ್ರದಲ್ಲಿ ನಾವು ಅವ್ರು ಬರ್ತಾರೆ ಇವ್ರು ಬರ್ತಾರೆ, ಅವ್ರು ಡಮಾಲೇಷನ್. ಕೇಂದ್ರದಲ್ಲಿ ಭಾಳ ಅಂಕಿಅಂಶದಲ್ಲಿ ಇನ್ನೂರು ಸೀಟ್ ಮಾತ್ರ ನಿಲ್ಲಿಸಿದ್ದಾರೆ ಕಾಂಗ್ರೆಸ್ನವರು.
ಓಕೆ
ಇಲ್ಲಿ ನಮ್ಮ ಪರಿಸ್ಥಿತಿಲಿ ಇಲ್ಲಿ ಆಡಳಿತ ಇರ್ತಕ್ಕಂಥ ಸಿದ್ದರಾಮಯ್ಯನವರಾಗಲಿ, ಇವರಾಗಲಿ, ಡಿ ಕೆ ಶ್ರೀ ಆಗಲಿ ಉತ್ತಮವಾದಂಥ ಆಡಳಿತವನ್ನು ಕೊಟ್ಟಿರ್ತಕ್ಕಂಥದ್ದಕ್ಕೆ ಇಲ್ಲಿ ಎಂಟರಿಂದ ಹತ್ತು ಸೀಟ್ನ ಗೆಲ್ತಾರೆ, ಅದರಲ್ಲಿ ಏನು ಅನುಮಾನ ಇಲ್ಲ.
ಓಕೆ,
ನಾವು ಇಪ್ಪತ್ತೈದು ಗೆದ್ಬಿಡ್ತೀವಿ, ಇಪ್ಪತ್ತೆಂಟು ಗೆಲ್ತೀವಿ, ಅವೆಲ್ಲ ಸುಳ್ಳು.
ಹಾಗಾದ್ರೆ ನೆಕ್ಸ್ಟ್ ಕನಕಪುರದ ಬೆಂಗಳೂರು ಗ್ರಾಮಾಂತರ M P?
Suresh, D K Suresh ಭಾಳ ಕೆಲಸ ಮಾಡಿದ್ದಾನೆ, ಉತ್ತಮವಾಗಿದ್ದಾನೆ.
Okay sir,
ಯಾರಿಗೂ ಕೊಲೆ ಮಾಡಿಸಿಲ್ಲ, ದರೋಡೆ ಮಾಡಿಲ್ಲ, ಲೂಟಿ ಮಾಡಿಲ್ಲ, ಭಾಳ ಉತ್ತಮವಾಗಿ ಕೆಲಸ ಕಾರ್ಯಗಳನ್ನ ಮಾಡಿಕೊಂಡು ಹೋಗ್ತಾ ಇದ್ದಾನೆ. ಇಲ್ಲಿ ಯುವಕ, ಅವನ ಬಗ್ಗೆ ಯಾವುದೇ ಕಂಪ್ಲೇಂಟ್ ಇಲ್ಲ.
okay.
ತಾವು ತಿಳ್ಕೊಳ್ಳಿ, ಯಾವುದೇ ಪ್ರಶ್ನೆ ಕೇಳಿ, ಯಾವುದೇ ನಿಮ್ಮ ಮಾಧ್ಯಮಗಳು ಕೇಳಿ, ಏ ಸುರೇಶ್ ಅಲ್ಲಿ ಹೊಡ್ಸ್ಬಿಟ್ಟ, ಅಲ್ಲಿ ಕಂಪ್ಲೇಂಟ್ ಕೊಡ್ಸ್ಬಿಟ್ಟ, ಅವೆಲ್ಲ ಏನು ಚೇಷ್ಟೆ ಏನಿಲ್ಲ. ಕೆಲಸ ಮಾಡ್ತಾನೆ, ಕೆಲಸಗಾರ, ಉತ್ತಮವಾಗಿ ಓಟ್ ಹಾಕಲಿ ಅಂತ ಹೇಳಿ ನಿಮ್ಮೆಲ್ಲರ ಪರವಾಗಿ, ನಿಮ್ಮ ಮಾಧ್ಯಮದ ಪರವಾಗಿ, ನಿಮ್ಮ ಟಿ ವಿ ಚಾನಲ್ ಪರವಾಗಿ ನಿಮ್ಮೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತಾ ಡಿ ಕೆ ಸುರೇಶ್ ಅವರು ಗೆಲ್ಲುತ್ತಾರೆ, ಯಾವುದೇ ಸಂಶಯ ಇಲ್ಲ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಮಾತಾ.